ಹಾಯ್ ಹಲೋ ನಮಸ್ತೆ, welcome to my channel. ನಾನು Shylajaramesh Achar ಕನ್ನಡತಿ. ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ಸಾಂಬಾರು ಜೊತೆ ಬಂದಿದ್ದೀನಿ. ಈ ವೀಕೆಂಡಲ್ಲಿ ಇದು ತುಂಬ ತುಂಬ ಒಳ್ಳೆ ಸಾಂಬಾರು ಅಂತಲೇ ಹೇಳ್ಬೋದು. ಇದಕ್ಕೆ ಯಾವುದೇ ಥರ ತರಕಾರಿ ಬೇಡ, ಯಾವುದೇ ಥರ ಬೇಳೆನೂ ಬೇಡ. ಇದು ಮುದ್ದೆ ಜೊತೆ ತಿಂತಾಯಿರಿ ಸ್ನೇಹಿತರೆ. ಈ ಸ್ಯಾಟರ್ಡೆ ಸಂಡೇ ಮಾಡಿಕೊಂಡು ಹೆಂಗಿರುತ್ತೆ ಅಂತೀರ ನೋಡ್ತಾ ಇದ್ರೇ ನೋಡಿ, ಬಾಯಿ ನೀರು ಬರ್ತಿದ್ಯಾ, ತಿನ್ನಬೇಕು ಅನಿಸ್ತಿದ್ಯಾ? ಯಾಕ್ರಿ ತಡ ಮಾಡಿಕೊಡ್ರಿ ಬನ್ನಿ. ಎರಡು ಬದನೆಕಾಯಿ, ಒಂದೇ ಒಂದು ಆಲೂಗೆಡ್ಡೆ, ಹಾಗೆ ಎರಡೇ ಎರಡು ಟೊಮೊಟೊ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಒಂದೇ ಒಂದಿಷ್ಟಪ್ಪ ಹುಣಸೆಹಣ್ಣು, ಇಷ್ಟೇ ರೀ ಸಾಕು ನಮಗೆ. ಬನ್ನಿ, ಒಂದು ಚಿಕ್ಕದು ಕುಕ್ಕರ್ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಆ ಮೆಣಸಿನ್ಕಾಯಿ ಮತ್ತು ಒಂದು ಆಲೂಗಡ್ಡೆ ಕಟ್ ಮಾಡಿ ಹಾಕಬೇಕು. 2 ಟೊಮೊಟೊ, ಬದನೆಕಾಯಿ ಇದೆಯಲ್ವ, ಬದನೆಕಾಯಿ ಎಣ್ಗಾಯಿ ಮಾಡ್ತೀವಲ್ವ ನಾವು, ಬಿಳಿ ಬದನೆಕಾಯಿ, ಅದಿದ್ದರೆ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಕಲ್ಲುಪ್ಪು ಹಾಕಿ ನೋಡಿ ಈ ರೀತಿ. ಯೂಶ್ವಲಿ ನಾನು ಯಾವಾಗಲೂ ಅಡುಗೆಗೆ ಸ್ವಲ್ಪ ಕಲ್ಲುಪ್ಪೇ ಯೂಸ್ ಮಾಡೋದು. ಒಂದೇ ಒಂದು ವಿಷಲ್ನ ಕೂಗಿಸ್ಕೊಳ್ಳಿ ಸಾಕು, 2-3 ಬೇಡ, ತುಂಬ ಸ್ಮ್ಯಾಶ್ ಆದರೆ ಚೆನ್ನಾಗಿರೋದಿಲ್ಲ. ಈ ರೀತಿ ನೋಡಿ, ಒಂದು ಪಾತ್ರೆಗೆ ಹಾಕಿ ಆ ನೀರೆಲ್ಲ ಸೋಸ್ಕೊಂಡು ಸೈಡಲ್ಲಿ ಇಟ್ಕೋಬೇಕು. ಸ್ವಲ್ಪ ಕೂಲ್ ಆದಮೇಲೆ ಅದೇ ಪಾತ್ರೆಗೆ ಮೆಣಸಿನ್ಕಾಯಿ, ಕೈಯಲ್ಲೆಲ್ಲ ಮಾಡೋಕ್ಕೆ ಹೋಗಬೇಡಿ, ಕೈಯಲ್ಲಿ ಸುಮಾರು ಹೊತ್ತಾದರೂ ಅದು ಹುರಿತಾ ಇರುತ್ತೆ. ಒಂದು ಸ್ಮ್ಯಾಶರ್ ತೊಗೊಂಡು ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ ಎಲ್ಲ. ಮತ್ತು ಟೊಮೊಟೊನ ಸಿಪ್ಪೆ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಅದನ್ನು ಕೂಡ ಇದೇ ರೀತಿ ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಳ್ಳಿ. ಅದೇ ಪಾತ್ರೆಗೆ ಮತ್ತು ಬದನೆಕಾಯಿ ಕೂಡ ಸೇಮ್. ಬದನೆಕಾಯಿ ಮಾತ್ರ ತೀರಾ ಸ್ಮ್ಯಾಶ್ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಅದು ಬಾಯಿ ಮಧ್ಯೆ ಮಧ್ಯೆ ಬಾಯಲ್ಲಿ ಸಿಗ್ತಾಯಿದ್ರೆ ಆ ಬದನೆಕಾಯಿ ಮಜಾನೇ ಬೇರೆ. ನೆಕ್ಸ್ಟು ಆಲೂಗೆಡ್ಡೆ ಸೇಮ್, ಒಂದು ಸ್ವಲ್ಪ ಮನೇಲಿ ಸಾಂಬಾರು ಪುಡಿ ಮಾಡಿರ್ತೀರಲ್ವ, ಅದೊಂದು ಚೂರು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಹುಣಸೆಹಣ್ಣು ರಸ ಹಾಕ್ಬಿಟ್ಟು ನೋಡಿ ಎಲ್ಲನೂ ಮತ್ತು ಸ್ಮ್ಯಾಶ್ ಮಾಡೋಕ್ಕೆ ಹೋಗಬೇಡಿ, ಮತ್ತು ತುಂಬ ಸ್ಮ್ಯಾಶ್ ಆಗಿಬಿಡುತ್ತೆ ಈ ರೀತಿ. ಮತ್ತು ಅದರಲ್ಲಿ ಸೋಸಿದ್ವಲ್ಲ ನೀರಿತ್ತಲ್ವ, ಅದು ಕೂಡ ವೇಸ್ಟ್ ಮಾಡಬಾರ್ದು. ಇದೆಲ್ಲ ಬೆಂದಿರೋದ್ರಿಂದ ಆ ನೀರು ಕೂಡ ವೇಸ್ಟ್ ಮಾಡಬೇಡಿ. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು, ತೀರ ತೆಳ್ಳಗೆ ಮಾಡ್ಕೋಬೇಡಿ. ಇದಕ್ಕೊಂದು ಫೈನಲಾಗಿ ಒಗ್ಗರಣೆ ಕೊಟ್ಕೊಳ್ಳೋಣ. ಒಂದು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕಿ ಅದೆರಡು ಸ್ವಲ್ಪ ಫ್ರೈ ಆದಮೇಲೆ ಈ ಟೈಮಲ್ಲಿ ನಿಮಗೆ ಬೇಕಾದ್ರೆ ಸ್ವಲ್ಪ ಕಡಲೆಬೇಳೆ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ಒಂದು ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿನ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೆರಡು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ. ಇಷ್ಟ ಇರೋರು ಬೆಳ್ಳುಳ್ಳಿ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡ್ಬೋದು. ನೋಡಿ ಈ ರೀತಿ ವಾವ್, ಚೆನ್ನಾಗಿ ಫುಲ್ಲು ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇವಾಗ ಒಂದೇ ಒಂದು ಚೂರು ಉಪ್ಪು ಕಮ್ಮಿ ಅನ್ನಿಸ್ತು, ಅದಕ್ಕೆ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಎರಡು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಒಂದು 30 ಸೆಕೆಂಡ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದಾದಮೇಲೆ ನೋಡಿ, ವಾವ್, ನಾವು ಆಲ್ರೆಡಿ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ವಲ್ಲ ಆ ಒಗ್ಗರಣೆಗೆ ಮತ್ತೆ ಅದನ್ನು ಹಾಕಿ 1ರಿಂದ 1-2 ನಿಮಿಷ ಅದನ್ನು ಸ್ವಲ್ಪ ಆ ಒಗ್ಗರಣೆಗೆ ಅದು ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಈ ರೀತಿ ಕೈ ಆಡಿಸ್ತಾ ಇರಬೇಕು. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ವಾವ್, ಸ್ಪೈಸಿ ಟೇಸ್ಟಿ ಬದನೆಕಾಯಿ ಗೊಜ್ಜು, ಬದನೆಕಾಯಿ ಬಜ್ಜಿ ರೆಡಿ ಟು ಈಟ್ ಕಣ್ರಿ. ಯಾಕ್ರಿ ತಡ? ಈ ಭಾನುವಾರ ಸಂಡೇ ಸ್ಪೆಷಲ್ ವೀಕೆಂಡು ಮಾಡ್ಕೊಳ್ರಿ, ತಿನ್ನಿರಿ. ನೋಡಿರಿ, ಮುದ್ದೆಗೆ ಮಾಡ್ಕೊಳ್ಳಿ, ನಿಮ್ಮ ಮನೇಲಿ ನೀವೇ ತಿನ್ಕೊಳ್ಳಿ. Bye, see you soon.